ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ತಟ್ಟೆ ಇಡ್ಲಿ ಪುಡಿ ಮಸಾಲನ ಯಾವ ರೀತಿ ಮಾಡೋದು ಅಗ್ದಿ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಅಂತ ತೋರಿಸ್ಕೊಡಕತ್ತೀನಿ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ, ಇವತ್ತು ನೋಡಿ ನಾವು ಸ್ಟಾರ್ಟ್ ಮಾಡೋಣ ಅಂತ. ಸೊ ಮೊದಲೇದಾಗಿ ಇಡ್ಲಿಗೆ ರೆಡಿ ಮಾಡ್ಕೊಳ್ಳೋಕೆ ನಾವಿಲ್ಲಿ ಅಕ್ಕಿನ ನೆನೆ ಹಾಕ್ಕೊಳ್ಬೇಕಾಗತ್ತೆ ನೋಡಿರಿ. ಸೊ ನಾನಿಲ್ಲಿ ಮಾಮೂಲಿ ರೇಷನ್ ಅಕ್ಕಿನ ಯೂಸ್ ಮಾಡಿಕೊಂಡು ಇವತ್ತಿನ ದಿನ ಅಗದಿ ಸಾಫ್ಟ್ ಹಂಗೆ ಇಡ್ಲಿ ಮಾಡಿ ತೋರಿಸ್ತೀನಂತ. ಸೊ ಯಾವ ರೀತಿ ಮಾಡೋದಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಮೊದಲೇದಾಗಿ ನಾಲ್ಕು ಕಪ್ನಷ್ಟು ನಾನು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಸೊ ನಾಲ್ಕು ಕಪ್ ರೇಷನ್ ಅಕ್ಕಿಗೆ ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ಅದೇ ಕಪ್ ಅಳತೆಯಲ್ಲೇ ನಾನು ಸಾಬುದಾನಿನ ತೊಗೊಂಡಿದ್ದೀನಿ. ಸೊ ಸಾಬುದಾನಿ ಹಾಕೋದ್ರಿಂದ ಇಡ್ಲಿ ಭಾಳ ಬೆಳ್ಳಗೆ ಬರ್ತಾವೆ ನೋಡ್ರಿ, ಹಂಗೆ ಉಬ್ಬಿಕ್ಯಾರ ಬರ್ತಾವೆ. ಸೊ ಇದನ್ನು ಮೂರು ಬಾರಿ ಸ್ವಚ್ಛಂಗೆ ವಾಶ್ ಮಾಡಿಕೊಂಡು ನಾನು ಇದಕ್ಕೆ ನೀರು ಹಾಕ್ಕೊಂಡು ಒಂದು ಐದರಿಂದ ಆರು ಗಂಟೆಗಳ ಕಾಲಷ್ಟು ನೆನೆಯಕ್ಕೆ ಬಿಟ್ಬಿಡ್ತೀನಂತ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣಂತ. ಸೊ ಈ ಕಡೆ ಒಂದು ಕಪ್ನಷ್ಟು ಉದ್ದಿನಬೇಳೆ ನಾವು ನೆನೆ ಹಾಕ್ಕೊಳ್ಳೋಣಂತ. ಈಗ ನಾವು ನಾಲ್ಕು ಕಪ್ನಷ್ಟು ಅಕ್ಕಿ ಏನು ತೊಗೊಂಡಿದ್ದೀವಿ ನೋಡ್ರಿ, ಅದಕ್ಕೆ ನಾನು ಒಂದು ಕಪ್ನಷ್ಟು ಉದ್ದಿನಬೇಳೆನ ತೊಗೊಂಡೀನಿ. ಸೊ ಇಷ್ಟು ಇದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ನೆನೆ ಹಾಕ್ಕೊಂಡು ಇದಕ್ಕೊಂದು ಪ್ಲೇಟ್ ಮುಚ್ಚಿ ಕ್ಯಾರ ಒಂದು ಐದರಿಂದ ಆರು ಗಂಟೆಗಳ ಕಾಲ ಅಷ್ಟು ನೆನೆಯಕ್ಕೆ ಬಿಟ್ಬಿಡೋಣಂತ. ಸೊ ಇವಾಗ ನೆನೆದವು ಉದ್ದಿನಬೇಳೆ ಮತ್ತು ಅಕ್ಕಿ. ಸೊ ನೋಡಾಕತ್ತಿರಲ್ಲ, ಇವಾಗ ಅಕ್ಕಿನೂ ಪೂರ್ತಿ ಚೆನ್ನಾಗಿ ನೆಂದೈತಿ, ಉದ್ದಿನಬೇಳೆನೂ ನೆಂದೈತಿ. ಇದ್ರ ಮ್ಯಾಲ್ಗಡೆ ನಾವು ನೀರು ಬಸಿಬೇಕಾಗತ್ತೆ. ಮ್ಯಾಲ್ಗಡೆದ ನೀರು ಬಸದ ಕ್ಯಾರ ನಾವು ಇದನ್ನು ರುಬ್ಕೊಳ್ಬೇಕಾಗತ್ತೆ ನೋಡ್ರಿ. ಸೊ ಇವಾಗ ನೋಡ್ರಿ, ಅಕ್ಕಿ ಮತ್ತು ಉದ್ದಿನಬೇಳೆ ಭಾಳ ಚಂದ ನೆನೆದು ಬಂದಾವು. ಇವಾಗ ನಾನು ಇದಕ್ಕೆ ಏನು ಮಾಡ್ತೀನಪ್ಪ ಅಂತಂದ್ರೆ, ಈಗ ಉದ್ದಿನಬೇಳೆ ಮತ್ತು ಎಲ್ಲನೂ ಇದ್ರೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸ್ ಕೊಡೋಣಂತ. ಇವಾಗ ಸ್ವಲ್ಪ ಕೈಯಿಂದ ಸ್ವಲ್ಪ ಮಿಕ್ಸ್ ಮಾಡಿಕೊಡ್ರಿ. ಅಂದ್ರೆ ನೀವು ಮಿಕ್ಸಿಗೆ ಹಾಕೊಂಡ್ರಿ ಅಂತಂದ್ರೆ ಪೂರ್ತಿ ಎಲ್ಲನೂ ಹೊಂದ್ಕೊಂಡು ಹಿಟ್ಟಾಗತ್ತೆ ನೋಡ್ರಿ. ಸೊ ಇಲ್ಲಿ ನಾನು ಒಂದು ಕಪ್ನಷ್ಟು ಚುಮ್ಮರಿನ ತೊಗೊಂಡಿದ್ದೀನಿ. ಅವಲಕ್ಕಿನೂ ಯೂಸ್ ಮಾಡ್ತಾರೆ, ಹಂಗೆ ಅನ್ನನೂ ಕೂಡ ಯೂಸ್ ಮಾಡ್ತಾರೆ. ಸೊ ಇವತ್ತಿನ ದಿನ ನಾನು ಚುಮ್ಮರಿ ಮಾಡಿ ಹಾಕಿ ಇಡ್ಲಿ ತೋರ್ಸಾಕತ್ತೀನಿ. ಅಕ್ಕಿ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರ್ತಾವೆ ನೋಡ್ರಿ ಇಡ್ಲಿ. ಒಂದು ಕಪ್ನಷ್ಟು ನಾನು ಚುಮ್ಮರಿನ ನೆನೆ ಹಾಕ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಹಾಗೆ ಸ್ವಲ್ಪ ನೀರಲ್ಲಿ ವಾಶ್ ಮಾಡ್ಕೊಂಡು ಹಾಕ್ಕೊಂಡು ಈ ರೀತಿ ಜಾರಿಗೆ ಸ್ವ ಸ್ವಲ್ಪನೇ ಹಾಕ್ಕೊಂಡು ನೀವು ನೈಸಾಗಿ ರುಬ್ಕೊಳ್ಬೇಕಾಗತ್ತೆ ನೋಡಿರಿ. ಫುಲ್ ಗಂಧದಂಗೆ ರುಬ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಅಗದಿ ಸ್ವ ಸ್ವಲ್ಪ ಸ್ವಲ್ಪ ಅಷ್ಟೇ ತರಿ ತರಿಯಾಗಿರಲಿ ಅಷ್ಟೇ, ಜಾಸ್ತಿ ಸಣ್ಣ ಅಂದ್ರೆ ಸಣ್ಣ ಬೇಡ ನೋಡಿರಿ. ಇವಾಗ ನೋಡಿದ್ರಲ್ಲ, ಇವಾಗ ಒಂದು ಬ ಒಂದು ಡಬರಿಗೆ ತಕ್ಕೊಳಕತ್ತೀನಿ. ಸೊ ನೀವು ಪಾತ್ರೆ ಏನು ತೊಗೊಂಡಿರ್ತೀರಿ ನೋಡಿರಿ, ಅದರಲ್ಲಿ ಸ್ವಲ್ಪ ನೀರು ಬಾರ್ದು ಒಣಾದ ಪಾತ್ರೆ ತೊಗೊಂಡು ಕ್ಯಾರ ಈ ರೀತಿ ರುಬ್ಬಿದ ಹಿಟ್ಟು ನಾವು ಮಿಕ್ಸ್ ಹಾಕ್ಕೊಂಡು ಸ್ವಲ್ಪ ಅದೇ ಜಾರಿಗೆ ನಾವು ಏನೋ ಸ್ವಲ್ಪ ನೀರು ಹಾಕ್ಕೊಂಡು ಅದು ಅದೇ ಜಾರದಲ್ಲಿರ್ತಕ್ಕಂಥ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದ್ರೊಳಗೆ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ನೀವು ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರಂದ್ರೆ ಬೆಳಗಿನ ಜಾವದಾಗ ಉಪ್ಪು ಹಾಕೊಳ್ಳೋಂಥ ಅವಶ್ಯಕತೆ ಏನು ಇರಂಗಿಲ್ಲ ನೋಡಿರಿ. ಸೊ ಇವಾಗ ನಾನು ಇದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪ್ಲೇಟ್ ಮುಚ್ಚಿ ಇಟ್ಟುಬಿಡ್ತೀನಿ ನೋಡಿರಿ ಬೆಳಗಿನ ಜಾವಕ್ಕೆ ಮಟನು ಇದು ಅದು ನೆನಿಲಿ. ಹಂಗೆ ನಾವು ಈ ಕಡೆ ಪುಡಿ ಮಸಾಲಾನ ಮಾಡ್ಕೊಳ್ಳೋಣ ಅಂತ ತಟ್ಲೆ ತಟ್ಟೆ ಇಡ್ಲಿಗೆ.
ಇವಾಗ ನೋಡಿರಿ, ಒಂದು ಕಪ್ನಷ್ಟು ನಾನು ಉದ್ದಿನ ಬೇಳೆ ಹಾಕ್ಕೊಂಡಿನಿ. ಹಂಗೆ ಒಂದು ಅರ್ಧ ಕಪ್ನಷ್ಟು ನಾನು ಕಡಲೆಬೇಳೆನ ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದೇ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ನಾವು ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ನಾವು ಸ್ವಲ್ಪ ಹುರ್ಕೊಳ್ಬೇಕಾಗತ್ತೆ. ನೋಡಾತಿರಲ್ಲ, ಇಷ್ಟು ಕೆಂಪಗೆ ನಾನು ಹುರ್ಕೊಳ್ಳಾಕತ್ತೀನಿ ನೋಡಿರಿ. ಅದೇನು ಕಡಲೆಬೇಳೆನ ಅಳತಿ ಕಪ್ ತೊಗೊಂಡಿದ್ದೀನಿ ನೋಡಿರಿ, ಸ ಅದ ಕಪ್ ಅಳತಿ ನಾನು ಬಿಳಿ ಎಳ್ಳನ್ನು ಹಾಕ್ಕೊಳ್ಳಾಕತ್ತೀನಿ. ಇದಿಷ್ಟೂ ಇದು ಬಿಳಿ ಎಳ್ಳು ಇದೇ ಬಿಸಿ ಒಳಗೆ ಚಟಪಟ ಅಂತ ಸಿಡಿದ್ರೆ ಸಾಕಾಗತ್ತೆ ನೋಡಿರಿ. ಸೊ ನೋಡಾಕತ್ತಿರಲ್ಲ, ಈ ರೀತಿ ನಾನು ಹುರಿದು ತಗೊಂಡು ಒಂದು ಪ್ಲೇಟಿಗೆ ಆರಕ್ಕೆ ಇಟ್ಕೊಂಡ್ಬಿಡ್ತೀನಂತ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರಿರಿ, ಒಳ್ಳೆ ಘಮ ಬರುತ್ತೆ ನೋಡಿರಿ. ಇವಾಗ ಖಾರಕ್ಕೆ ನಾನು ಒಂದು ಹತ್ತರಿಂದ ಒಂದು ಹದಿನೈದು ಒಣ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಎರಡು ಎಸಳಷ್ಟು ಕರಿಬೇವನ್ನ ಹಾಕ್ಕೊಂಡು ಈ ಕರಿಬೇವು ಪೂರ್ತಿ ಸ್ವಲ್ಪ ಚಟಪಟ ಅನ್ಬೇಕು ನೋಡಿರಿ, ಸ್ವಲ್ಪ ಬೆಚ್ಚಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಹುರ್ಕೊಳ್ಬೇಕಾಗತ್ತೆ. ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಆಯಿಲ್ನ ಹಾಕಿಬಿಟ್ಟು ಎಣ್ಣೆನ ಹಚ್ಕೊಂಡು ಸ್ವಲ್ಪ ನಾವು ಹುರ್ಕೊಳ್ಳೋಣಂತ. ಹಂಗೆ ನಾನು ಇದಕ್ಕೆ ಹುಣಸೆ ಹಣ್ಣನ್ನು ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಈ ಹುಣಸೆಹಣ್ಣು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹುರ್ಕೊಂಡ್ರಿ ಅಂತಂದ್ರೆ ಇದು ರೆಡಿ ಆಗ್ತೈತಿ. ಇದು ತಣ್ಣಗಾಗಕ್ಕೆ ಬಿಟ್ಬಿಟ್ಟೇನಂತ. ಸೊ ಈಗ ತಣ್ಣಗಾಗೈತಿ. ಇದನ್ನು ಮಿಕ್ಸಿ ಜಾರಿಗೆ ಮೊದಲೇದಾಗಿ ಮೆಣಸಿನ್ಕಾಯಿನ ಪುಡಿನ ಮಾಡ್ಕೊಂಬಿಡೋಣಂತ. ಸೊ ನೋಡಿರಿ, ಇವಾಗ ನಾನು ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಏನು ಹುರಿದಿಟ್ಕೊಂಡಿದ್ದೀನಿ ನೋಡಿರಿ ಕಾಳನ್ನ, ಇದನ್ನು ಸೀಡ್ಸ್ನ ಇದ್ರೊಳಗಡೆ ಹಾಕೊಳ್ಳಂತ. ಹಾಕ್ಕೊಂಡ್ಬಿಟ್ಟು ನೀವು ಪೂ ಇದನ್ನು ಸ್ವಲ್ಪ ಚಂದಾಗ ಮಿಕ್ಸಿಗೆ ಹಾಕ್ಕೊಳ್ರಿ. ಭಾಳ ಅಗದಿ ಪೌಡ್ರ್ ಮಾಡೋಕೆ ಹೋಗ್ಬಿಡ್ರಿ, ಸ್ವಲ್ಪ ತರಿ ತರಿಯಾಗಿರಲಿ. ಹಂಗೆ ನಾನು ಒಂದು ಅರ್ಧ ಚಮಚದಷ್ಟು ಹಿಂಗನ್ನ ಹಾಕ್ಕೊಳಕತ್ತೀನಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ನೋಡಾಕತ್ತಿರಲ್ಲ, ಇಷ್ಟು ಉಪ್ಪು ಹಾಕ್ಕೊಂಡು ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ರೀತಿ ಇಷ್ಟು ಹದಕ್ಕೆ ನಾನು ಇಟ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ತರಿ ತರಿಯಾಗಿರಲಿ, ಜಾಸ್ತಿ ತರಿ ತರಿ ಎಲ್ಲ ನೋಡಿರಿ. ಅಂದ್ರೆ ಅದು ತುಪ್ಪದ ಜೊತೆ ಅಂದ್ರೆ ಇಡ್ಲಿ ಜೊತೆ ಮೇಲೆ ಹಾಕ್ಕೊಂಡಾಗ ಅದು ತುಂಬ ಚೆನ್ನಾಗಿ ಬ ಬರುತ್ತೆ ನೋಡಿರಿ ಬಾಯಲ್ಲಿ ಟೇಸ್ಟು. ಸೊ ಹಾಗಾಗಿ ಈ ಕಡೆ ನೋಡಿರಿ ಅದು pudi masala ರೆಡಿ ಆಗೈತಿ. ಈ ಕಡೆ ಹಿಟ್ಟನ್ನು ಕೂಡ ನೆನೆದೈತಿ. ಸೊ ಮತ್ತೆ ತಡ ಮಾಡೋನು, ನಾವು ತಟ್ಟೆ ಇಡ್ಲಿನೇ ಹಾಕಿ ಬಿಡೋಣಂತ, ಇಡ್ಲಿ ಮಾಡೋಣಂತ. ಸೊ ಹಿಟ್ಟು ನೋಡಾಕತ್ತಿರಲ್ಲ, ಭಾಳ ಚಂದಾಗ ಉಬ್ಬಿ ಬಂದೈತಿ. ಹಂಗೆ ಕೂಡ ಅದು ಒಳ್ಳೆ ಹದ ಬಂದೈತಿ ನೋಡಿರಿ. ಸೊ ಇವಾಗ ನೋಡಿರಿ, ಇದನ್ನು ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನಾವು ರಾತ್ರಿನ ಉಪ್ಪು ಹಾಕಿರೋದ್ರಿಂದ ಬೆಳಗಿನ ಜಾವಕ್ಕೆ ಉಪ್ಪು ಹಾಕೋ ಅವಶ್ಯಕತೆ ಏನಿರಂಗಿಲ್ಲ ನೋಡಿರಿ. ಅಂದ್ರೆ ಉಪ್ಪೆಲ್ಲ ಕರಗಿ ಬಿಟ್ಟಿರುತ್ತೆ. ಸೊ ಈ ಹದದೊಳಗೆ ಇದ್ರೆ ಸಾಕಾಗತ್ತೆ ನೋಡಿರಿ ಇಡ್ಲಿ ಹಿಟ್ಟು. ನೋಡಾಕತ್ತಿರಲ್ಲ, ಇಷ್ಟು ಹದಕ್ಕೆ ನಾನು ಇಟ್ಕೊಂಡೇನಿ. ಈ ಕಡೆ ನಾನು ಒಂದು ಬಾಳ್ಗೆ ಒಳಗೆ ನೀರು ಹಾಕ್ಕೊಂಡು ಇಟ್ಕೊಂಡೀನಿ. ಸೊ ಇಲ್ಲಿ ಸ್ಟೀಮರ್ ಇಟ್ಕೊಳಕತ್ತೀನಿ. ನಮ್ಗೆ ಇಡ್ಲಿ ತಟ್ಟೆ ಇಡ್ಲಿ ಮಾಡುವಂಥ ಪಾತ್ರೆ ಇಲ್ಲ ಇಲ್ಲ ಅಂತಂದರೂ ಕೂಡ ನಾವು ತಟ್ಟೆ ಇಡ್ಲಿನ ಯಾವ ರೀತಿ ಮಾಡೋದಂತ ನಿಮಗೆ ಇವತ್ತಿನ ದಿನ ತೋರಿಸ್ಕೊಡ್ತೀನಿ. ಸೊ ಮೊದಲೇದಾಗಿ ನಾನಿಲ್ಲಿ ಒಂದು ಪ್ಲೇಟ್ನ ತೊಗೊಂಡೀನಿ ತಟ್ಟೆ ಇಡ್ಲಿ ಮಾಡೋಕೆ. ಇವದಕ್ಕೆ ನಾನು ಸ್ವಲ್ಪ ಬಾಳೆ ಎಲೆನ ಕಟ್ ಮಾಡಿ ಹಾಕ್ಕೊಳ್ಳಾಕತ್ತೀನಿ. ಬಾಳೆ ಎಲೆ ಇಲ್ಲ ಅಂತಂದರೂ ಕೂಡ ಹಾಗೆ ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡ್ಕೋಬೋದು. ಈ ರೀತಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸೆಟ್ ಮಾಡಿಕೊಂಡು ನಾವು ಇದೇನು ನೀರೇನು ಕುದಿಯಾಕತೈತೆ ನೋಡ್ರಿ ಈ ಸ್ಟೀಮ್ ಒಳಗೆ, ಈ ಸ್ಟೀಮ್ ಒಳಗೆ ನಾವು ಬೇಯಿಸ್ಕೊಂಡ್ರೆ ನಮ್ಗೆ ತಟ್ಟೆ ಇಡ್ಲಿ ರೆಡಿ ಆಗ್ತಾ ನೋಡ್ರಿ. ತಟ್ಟೆ ಇಡ್ಲಿ ಮನೆ ಇಲ್ಲ ಅಂದರೂ ಕೂಡ ನಾವು ಈ ತಟ್ಟೆ ಇಡ್ಲಿನ ಮಾಡ್ಕೋಬೋದು ಅಗದಿ ಸುಲಭವಾಗಿ. ಸೊ ನೋಡಕತ್ತಿರಲ್ಲ, ಒಂದು ಐದರಿಂದ ಒಂದು ಆರು ನಿಮಿಷ ನೀವು ಪ್ಲೇಟ್ ಮುಚ್ಚಿ ಬಿಟ್ಟುಬಿಟ್ರೆ ಅಂತಂದ್ರೆ ಇಷ್ಟು ಚೆನ್ನಾಗಿ ಇಡ್ಲಿ ರೆಡಿಯಾಗಿರುತ್ತೆ. ಸೊ ಇದಕ್ಕೆ ಒಂದು ಏನಾರು ಕಟ್ಟಿಗೆ ಅಥವಾ ಒಂದು ಸ್ಪೂನಿಂದ ನೀವು ಹಿಂಗೆ ರೀತಿ ಚುಚ್ಚಿ ನೋಡಿದರೆ ಹಿಟ್ಟು ಅಂಟ್ಕೊಳ್ಬಾರ್ದು ನೋಡಿರಿ. ಹಂಗೆ ನಾವು ನೀವು ಎರಡೆರಡು ಇಡ್ಲಿನೂ ಮಾಡ್ಕೋಬೋದು. ಒಂದು ಹಿಂಗಿದ್ರ ಮೇಲ್ಗಡೆ ಒಂದು ಕಟ್ಟಿಗೆದು ಪ್ಲೇಟನ್ನು ಸೌಟನ್ನ ಇಟ್ಕೊಂಡ್ಬಿಟ್ಟು ಅದ್ರ ಮೇಲ್ಗಡೆ ಹಿಂಗೆ ಪ್ಲೇಟ್ ಇಟ್ಕೊಂಡ್ರೆ ಅಂತಂದ್ರೆ ಒಂದ್ರ ಮೇಲೆ ಒಂದು ಇಟ್ಕೊಂಡ್ರೆ ಅಂದ್ರೆ ತಟ್ಟೆ ಇಡ್ಲಿ ರೆಡಿ ಆಗ್ತಾವೆ ನೋಡಿರಿ. ಸೊ ನೋಡಾಕತ್ತಿರಲ್ಲ, ಅಗದಿ ಮಸ್ತ್ ಹಂಗೆ ಸಾಫ್ಟ್ ಹಂಗೆ ಇಡ್ಲಿ ರೆಡಿ ಆಗ್ಯಾವು. ಈ ರೀತಿ ಎಜ್ಜಿನ ಸ್ವಲ್ಪ ಕ್ಲೋಸ್ ಮಾಡ್ಕೊಂಡ್ರೆ ಅಂತಂದ್ರೆ ಅಗದಿ ಮಸ್ತ್ ಹಂಗೆ ತಟ್ಟೆ ಇಡ್ಲಿ ರೆಡಿ ಆಯ್ತು ನೋಡಿರಿ. ನೋಡಾಕತ್ತಿರಲ್ಲ, ಬಾಳೆ ಎಲೆನೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಬರಾಕತ್ತೈತಿ. ಇಡ್ಲಿನೂ ಕೂಡ ಅಷ್ಟು ಅಗದಿ ಸಾಫ್ಟ್ ಹಂಗೆ ಆಗ್ಯಾವ ನೋಡಿರಿ. ಸೊ ನಾನು ಕೂಡ ಇದು ಇದೇ ರೀತಿ ಮನ್ಯಾಗ ಮಾಡಿದ್ದೆ ತಟ್ಟೆ ಇಡ್ಲಿನ, ಭಾಳ ಅಂದ್ರೆ ಭಾಳ ಚಲೋ ರೆಸಿಪಿ ಬಂದೈತಿ. ಸೊ ನೋಡಾಕತ್ತಿರಲ್ಲ, ಈ ನಾ ತೋರಿಸ್ದಂಥ ಹದದ ಒಳಗೆ ನೀವು ಈ ರೀತಿ ಇಡ್ಲಿನ ಮಾಡಿ ನೋಡಿರಿ. ತಟ್ಟೆ ಇಡ್ಲಿನ ಮಸ್ತ್ ಹಂಗೆ ಅಗದಿ ಹೋಟೆಲ್ ಶೈಲಿ ಒಳಗೆ ಅಗದಿ ಸಾಫ್ಟಾಗಿ ಬರ್ತಾವು. ಹಂಗೆ ಬೆಳಗಿನ ಜಾವಕ್ಕೂ ಆರೋಗ್ಯಕ್ಕೂ ಒಳ್ಳೆಯದು ಇಡ್ಲಿ ಕೂಡ. ಹಾಗೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ. ನೋಡಾಕತ್ತಿರಲ್ಲ, ಅಗದಿ ಇಷ್ಟು ಸಾಫ್ಟಾಗಿ ಇಡ್ಲಿ ಬಂದಿದ್ದು ನೋಡಿ ನನಗೂ ಭಾಳ ಖುಷಿ ಆಯಿತು. ಸೊ ನೋಡಿರಿ, ಈ ರೀತಿ ಚುಮ್ಮರಿ ಹಾಕಿ ಮಾಡೋದ್ರಿಂದ ಇಡ್ಲಿನೂ ಕೂಡ ತುಂಬ ಸಾಫ್ಟಾಗಿ ಬರ್ತಾವು. ಹಂಗೆ ಈ ಕಡೆ ಪುಡಿ ಮಸಾಲನೂ ರೆಡಿ ಆಗೈತಿ. ಈಗ ಈ ತಟ್ಟೆ ಇಡ್ಲಿ ಮೇಲೆ ನಾವು ಪುಡಿ ಮಸಾಲ ಹಾಕಿ ನಾನು ನಿಮ್ಗೆ ತೋರಿಸ್ತೀನಂತ. ಸೊ ಈ ರೀತಿ ನಾನು ಪುಡಿ ಮಸಾಲನ ಹಾಕ್ಕೊಳ್ಳಾಕತ್ತೀನಿ. ಸೊ ನೋಡಿರಿ, ಒಂದು ಎರಡರಿಂದ ಒಂದು ಎರಡೂವರೆ ಚಮಚದಷ್ಟು ಈ ರೀತಿ ಚೆನ್ನಾಗಿ ನೀಟಾಗಿ ಪೌಡ್ರ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲ್ಗಡೆ ಎರಡರಿಂದ ಒಂದು ಮೂರು ಚಮಚದಷ್ಟು ತುಪ್ಪನ ಹಾಕ್ಕೊಂಡು ಸ್ವಲ್ಪ ನೀವು ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಕೈಲಿಂದನ ತುಂಬ ಚೆನ್ನಾಗಿರುವಂಥ ಆರೋಗ್ಯಕರವಾದಂಥ ಹೆಲ್ದಿ ಬ್ರೇಕ್ಫಾಸ್ಟ್ ರೆಡಿ ಆಗ್ತೈತೆ ನೋಡಿರಿ. ಮನೆ ಒಳಗೆ ಅಗದಿ ಮಸ್ತ್ ಹೋಟೆಲ್ ಶೈಲಿ ಒಳಗೆ ಪುಡಿ ಮಸಾಲ ರೆಡಿ ಆಗೈತಿ. ಹಾಗೆ ತಟ್ಟೆ ಇಡ್ಲಿನೂ ರೆಡಿ ಆಗೈತೆ ನೋಡಿರಿ. ತಟ್ಟೆ ಇಡ್ಲಿ ಪುಡಿ ಮಸಾಲ ಇವತ್ತಿನ ದಿನ ಮಸ್ತ್ ಹಂಗೆ ಮಾಡಿ ತೋರಿಸಿ ನೋಡಿರಿ. ಭಾಳ ಅಗದಿ ರೆಸಿಪಿ ಸಿಂಪಲಾಗಿ ಮಾಡ್ಕೋಬೋದು. ಹಾಗೆ ಮಾತ್ರ ಟೇಸ್ಟು ಮಾತ್ರ ಅನಾವತ್ತದ. ಸೊ ಟೇಸ್ಟ್ ಮಾಡಾಕತ್ರ ನೋಡಾಕತ್ತಿರಲ್ಲ, ಇಡ್ಲಿ ಅಗದಿ ಮಸ್ತ್ ಹಂಗೆ ಸಾಫ್ಟಾಗಿ ಬಂದವು. ಮತ್ತೆ ತಡ ಮಾಡ್ತೀರಿ ನೀವು ಈ ತಟ್ಟೆ ಇಡ್ಲಿನ ಮನ್ಯಾಗ ಮಾಡಿರಿ ನೋಡಿರಿ ಪುಡಿ ಮಸಾಲನು. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಂತ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿರಿ.